ಐಎಎಸ್ ಕೆಎಎಸ್ ಬ್ಯಾಂಕಿಂಗ್ ಮತ್ತಿತರೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರಿಂದ ಆಯೋಜನೆ ನಗರದ ಚಿಕ್ಕ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ಈ ಹಿಂದೆಯೂ ಸಹ ಕೆ ಕೃಷ್ಣಾರೆಡ್ಡಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವ ವಿದ್ಯಾರ್ಥಿಗಳಿಗೆ ನಗರದಲ್ಲಿ ತರಬೇತಿ ಕೇಂದ್ರವನ್ನು ತೆರೆದು ನುರಿತ ಅಧ್ಯಾಪಕರಿಂದ ವಿದ್ಯಾರ್ಥಿಗಳಿಗೆ ಅಗತ್ಯ ತರಬೇತಿ ಹಾಗೂ ಪಠ್ಯ ಪುಸ್ತಕಗಳನ್ನು ಸಹ ನೀಡಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಶೈಕ್ಷಣಿಕ ಕಲಿಕೆಗೆ ಪ್ರೋತ್ಸಾಹ ನೀಡಿದ್ದು ಇದೀಗ ಮತ್ತೆ ವಿದ್ಯಾರ್ಥಿ ವೇತನ ನೀಡುವ ಮೂಲಕ ಉನ್ನತ ಶಿಕ್ಷಣಕ್ಕೆ ಆದ್ಯತೆ ನೀಡಲು ಮೇ ಹನ್ನೊಂದರಂದು ಪರೀಕ್ಷೆ ನಡೆಯಲಿದ್ದು ಆಸಕ್ತ ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು ಇಂದಿನಿಂದಲೇ ಮೊಬೈಲ್ ನಂಬರ್ ಸೆವೆನ್ ಟು ಝೀರೋ ಫೋರ್ ಸೆವೆನ್ ಫೋರ್ ಡಬಲ್ ಸೆವೆನ್ ಏಟ್ ನೈನ್ ಈ ಸಂಖ್ಯೆಗೆ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಹೆಸರನ್ನು ನೋಂದಾಯಿಸಿಕೊಳ್ಳುವಂತೆ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ವಿದ್ಯಾರ್ಥಿಗಳನ್ನು ಕೋರಿದ್ದಾರೆ ವರದಿ ಎಂ ವೆಂಕಟೇಶ್ ಎಸ್ಪಿಎಂ ನ್ಯೂಸ್ ಚಿಂತಾಮಣಿ ಅವರು ಭಾಳ ಅಚ್ಚಕ್ಕಾಗಿ ಭಾಳ ತಜ್ಞರು ಪ್ರತಿದಿನ ಮೂರು ಗಂಟೆಗಳ ಕ್ಲಾಸ್ ಏನಿರುತ್ತೆ ಆ ಮೂರು ಗಂಟೆಗಳ ಕ್ಲಾಸ್ ಪ್ರತಿದಿನ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ ಸೈನ್ಸ್ ಇರುತ್ತೆ ಬೇರೆ ಬೇರೆ ಎಕನಾಮಿಕ್ ಇರುತ್ತೆ ಬೇರೆ ಬೇರೆ ಜನರಲ್ ನಾಲೆಡ್ಜು ಅಂದರೆ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಒಳ್ಳೆಯ ತಜ್ಞರನ್ನು ಬೆಳೆಸಿ ಅವರು ಪ್ರತಿದಿನ ಮೂರು ಮೂರು ಗಂಟೆಗಳ ಕಾಲ ಈ ತರಗತಿವನ್ನು ಕೊಡುವಂಥದ್ದನ್ನು ಮಾಡ್ತಾರೆ ಅದರ ಜೊತೆಗೆ ಇವತ್ತು ಇದು ಕ್ಲಾಸಸ್ಸು ಪ್ರಾರಂಭ ಆಗುವಂಥದ್ದು ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗುವಂಥದ್ದಕ್ಕೆ ಜೂನ್ ತಿಂಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ ಅದು ದಿನಾಂಕ ನಿಗದಿ ಮಾಡ್ತೇವೆ ಆ ಮಧ್ಯದಲ್ಲಿ ನಾಳೆಯಿಂದನೇ ನಾಳೆಯಿಂದಲೇ ಇವತ್ತು ನಮ್ಮ ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಅವರು ಪ್ರತಿ ಹಳ್ಳಿಗೆ ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅವರು ಮೂರು ಥರ ಮಾಡ್ಬೋದು ಒಂದು ನಾವು ಇವತ್ತು ಇದು ಸ್ಕ್ಯಾನ್ ಮಾಡಿ ಇದು ಇದರಲ್ಲಿ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ಅವ್ರ ಮೊಬೈಲ್ ಇರುತ್ತೆ ಮೊಬೈಲ್ ನಂಬರ್ ಇರುತ್ತೆ ಈ ಮೊಬೈಲ್ ನಂಬರ್ ಕೂಡ ಅವರು ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂಥವರು ಯಾರ್ಯಾರು ಇರ್ತಾರೆ ಇವರೆಲ್ಲರೂ ಕೂಡ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ನಾನು ಇನ್ನೂ ಒಂದು ಹೇಳಿದ್ದೇನೆ ಒಬ್ಬರನ್ನ ಯಾರಾದರೂ ನೇಮಕ ಮಾಡಿ ಇಲ್ಲೇ ಒಂದು ಅವ್ರಿಗೆ ಟೇಬಲ್ ಒಂದು ಡೆಸ್ಕು ಎಲ್ಲ ಇರುತ್ತೆ ನೇರವಾಗಿ ಇಲ್ಲೂ ಬಂದು ಕೂಡ ಮಾಡುವಂಥದ್ದು ಮೂರು ಥರ ಅವಕಾಶ ಇದರಲ್ಲಿ ರೀಸ್ಟ್ ಆಗಬೇಕು ಆದರೆ ಇವತ್ತು ನಾಳೆಯಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ಅವರು ಬ್ಯಾನರ್ಗಳಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆಲ್ಲ ಬಳಸ್ಕೊಂಡು ಅದರಲ್ಲಿ ಕೂಡ ಇವತ್ತು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಬಹುಶಃ ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಗ್ರಾಮ ಪಂಚಾಯತಿಗಳಿಂದ ನಗರದಿಂದ ಎಲ್ಲ ನಮ್ಮ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಅವರು ಕೂಡ ಹಳ್ಳಿಗಳಲ್ಲಿ ಬಂದಾಗ ಅವರು ಸ್ವಲ್ಪ ಸಹಕಾರ ಕೊಟ್ಟು ಯಾಕಂದರೆ ಇದು ಭಾಳ ಹನ್ನೊಂದು ತಿಂಗಳು ನಡೆಯುವಂಥದ್ದು ವಿಶೇಷವಾಗಿ ನಾವು ಇಂಥ ಒಂದು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಸೇವೆಗೆ ಹೋಗುವಂಥ ಇಚ್ಛಾಶಕ್ತಿ ಇರ್ತಕ್ಕಂಥವರು ಪದವೀಧರರು ಮತ್ತು ಅಂತಿಮ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಭಾಳ ಸುಲಭ ಆಗ್ತದೆ ಇವತ್ತು ಅದು ಅದರಿಂದ ಏನು ಉಪಯೋಗ ಅನ್ನುವಂಥದ್ದನ್ನು ಇವತ್ತು ಅಂಥ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿ ನಿಜವಾಗ್ಲೂ ಕೂಡ ಯು ಪಿ ಎಸ್ಸಿಯಲ್ಲಿ ಕೆ ಪಿ ಎಸ್ಸಿಯಲ್ಲಿ ಅವರು ಪಾಸಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಇರ್ತಕ್ಕಂಥ ಇವತ್ತು ಆರೋಗ್ಯ ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಶಿಕ್ಷಣ ಇರ್ಬೋದು ಇವತ್ತು ಆರ್ಥಿಕವಾಗಿ ಯಾವ ರೀತಿ ಹಿಂದೆ ಉಳಿದಿರ್ತಾರೆ ಇಂಥವ್ರು ಎಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು ಇವತ್ತು ಕೆ ಪಿ ಎಸ್ ಸಿ ಯು ಪಿ ಎಸ್ ಸಿ ಅಂದರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು ಅನೇಕ ರೈತಾಭಿ ಕುಟುಂಬಗಳಲ್ಲಿ ಕಾರ್ಮಿಕ ವರ್ಗದ ಆ ಕುಟುಂಬಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಕೂಡ ಎ ಐ ಎಸ್ ಆಗಬೇಕು ಐ ಎ ಎಸ್ ಆಗಬೇಕು ಅನ್ನುವಂಥ ಅನೇಕ ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಅವರು ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ ಬಹುಶಃ ಇವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಹಾಗಾಗಿ ನಾವು ಇವತ್ತು ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಆಗಿ ಇವರು ಯಾರೂ ಕೂಡ ಯಾರು ಮೊದಲನೇ ಹಂತದಲ್ಲಿ ಇವರು ನೂರು ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡ್ಕೊಂತಾರೆ ಈ ಮೂರು ವಿದ್ಯಾರ್ಥಿಗಳು ಆಯ್ಕೆ ಏನು ಅಂದರೆ ಇವತ್ತು ನಾಳೆಯಿಂದನೇ ಯಾರ್ಯಾರು ಇವರಿಗೆ ರಿಜಿಸ್ಟರ್ ಆಗ್ತಾರೆ ಮೇ ಹನ್ನೊಂದನೇ ತಾರೀಕು ಇವರು ಐನೂರು ಜನ ಆಯ್ಕೆ ಆಗ್ಬೋದು ಅಥವಾ ಸಾವಿರ ವಿದ್ಯಾರ್ಥಿಗಳು ಆಯ್ಕೆ ಆಗ್ಬಹುದು ಆದ್ರೆ ಇವರೆಲ್ಲರಿಗೂ ಕೂಡ ಮೇ ಹನ್ನೊಂದನೇ ತಾರೀಕು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟ್ ಅಲ್ಲಿ ಯಾರ್ಯಾರು ಪಾಸ್ ಆಗ್ತಾರೆ ಆದರೆ ಇವತ್ತು ರಿಜಿಸ್ಟರ್ ಆದವರು ಎಲ್ಲರೂ ಕೂಡ ಇಲ್ಲಿ ಈ ಸ್ಪರ್ಧೆಗೆ ಬರೋಕ್ಕಾಗೋದಿಲ್ಲ ಆಗುದಿಲ್ಲ ಅಂದ್ರೆ ಈ ಪರೀಕ್ಷೆ ತರಬೇತಿಗೆ ಬರೋದು ಬರುವಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ ಇದಕ್ಕೆ ಮೇ ಹನ್ನೊಂದನೇ ತಾರೀಕು ನಗರ ಭಾಗದಲ್ಲಿ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅವರು ಅದನ್ನು ಆಯ್ಕೆ ಮಾಡ್ತಾರೆ ನೂರು ಜನರನ್ನು ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥ ಅವಕಾಶ ಇರ್ತದೆ ಆ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ ನಂತರ ಮೇ ಜೂನ್ ತಿಂಗಳಲ್ಲಿ ಈ ಕ್ಲಾಸಸ್ ಪ್ರ ಪ್ರಾರಂಭ ಆಗುತ್ತೆ ಆ ಪ್ರಾರಂಭ ಆದ ನಂತರ ಪ್ರತಿದಿನ ಶನಿವಾರ ಸೋಮವಾರದಿಂದ ಶನಿವಾರದವರೆಗೆ ಪ್ರತಿದಿನ ಮೂರು ಗಂಟೆಗಳ ಕಾಲ ಕ್ಲಾಸಸ್ ಇರುತ್ತೆ ಭಾನುವಾರ ಏನು ಮಾಡ್ತಾರೆ ಈ ಒಂದು ವಾರ ಯಾರ್ಯಾರು ಇಲ್ಲಿ ಮೂರು ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರಲ್ಲ ಆ ಒಂದು ವಾರ ಹಿಂದಿನ ಒಂದು ವಾರದಲ್ಲಿ ಯಾರ್ಯಾರು ಏನೇನು ನಾವು ಹೇಳಿಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಅವರು ತಯಾರಾಗಿದ್ದಾರೆ ಎಷ್ಟರ ಮಟ್ಟಿಗೆ ಅವರ ತಲೆಗತ್ತಿದೆ ಅನ್ನುವಂಥದ್ದನ್ನು ಅದೊಂದು ಟೆಸ್ಟ್ ಮಾಡುವಂಥ ಅವಕಾಶ ಇರುತ್ತೆ ಭಾನುವಾರ ಅದೊಂದು ಟೆಸ್ಟ್ ಮಾಡಿಬಿಡ್ತಾರೆ ಮತ್ತು ಸೋಮವಾರದಿಂದ ಮತ್ತು ಶನಿವಾರದವರೆಗೂ ಕೂಡ ಪ್ರತಿದಿನ ಮೂರು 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 ಗಂಟೆ ಪ್ರತಿದಿನ ಕ್ಲಾಸ್ ಅಂದರೆ ಬೇರೆ ಬೇರೆ ಲೆಕ್ಚರರ್ಸ್ ಭಾಳ ತಜ್ಞರು ಅಂದರೆ ಇವತ್ತು ಐ ಎ ಎಸ್ಸು ಎಸ್ಸು ಯಾರ್ಯಾರು ಆಕಾಂಕ್ಷಿಗಳು ಆಗಬೇಕು ಅನ್ನುವಂಥ ಪರೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅನ್ನೋದಾದರೆ ಇಂದ ಕರೆಸ್ತಾರೆ ಬೇರೆ ಬೇರೆ ಕಡೆಯಿಂದ ಅಂಥ ಒಳ್ಳೆ ತಜ್ಞರನ್ನು ಸುಮ್ಮನೆ ಏನೋ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಕಾಟಾಚಾರಕ್ಕೆ ಯಾರನ್ನ ಕರೆಸಿ ಯಾರನ್ನ ಆ ಥರ ಇಲ್ಲ ಬಹಳ ಒಳ್ಳೆಯ ಪರಿಣಿತರನ್ನು ಬಹಳ ತಜ್ಞರನ್ನು ಕರೆಸಿ ಈ ಕ್ಲಾಸಸ್ ಮಾಡಬಹುದು ಹಾಗಾಗಿ ಇವತ್ತು ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಭಾಗದಲ್ಲಿರ್ಬೋದು ಗ್ರಾಮೀಣ ಭಾಗದಲ್ಲಿರ್ಬೋದು ಯಾರ್ಯಾರಿಗೆ ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಮಾಡ್ಕೊಂಡಿದ ತಕ್ಷಣ ಕೂಡ ಆಗೋದಿಲ್ಲ ರಿಜಿಸ್ಟರ್ ಆದ ನಂತರ ಮೇ ತಿಂಗಳಲ್ಲಿ ಮೇ ಹನ್ನೊಂದನೇ ತಾರೀಕು ಅವರಿಗೆ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಅವ್ರು ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅದರಲ್ಲಿ ಹೈಯೆಸ್ಟು ಅಂದರೆ ಸಿಂಪಲ್ಲಾಗಿ ಕೆಲವು ಪ್ರಶ್ನೆಗಳಿರ್ತವೆ ಆ ಪ್ರಶ್ನೆಗಳಿಗೆ ಎಲ್ಲರೂ ಕೂಡ ಅವ್ರ ಉತ್ತರ ಬರೋದು ಪಾಸಾಗಿರಬೇಕು ಅದರಲ್ಲಿ ನೂರು ಜನರ ಅವರು ಆಯ್ಕೆ ಮಾಡುವಂಥ ತಜ್ಞರು ಇರ್ತಾರೆ ಆ ತಜ್ಞರು ಆಯ್ಕೆ ಮಾಡಿದ ಮೇಲೆ ಅವರು ನೂರು ಜನರನ್ನ ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ನಾವು ದಿನಾಂಕ ಮತ್ತೊಮ್ಮೆ ತಿಳಿಸ್ತೇವೆ ಜೂನ್ ತಿಂಗಳಿಂದ ಇದೇ ಜಾಗ್ತದೆ ನೀವು ಹೊರಗಡೆ ಹೋದರೆ ಅಡಿಗೆ ಇಡಬೇಕಾಗ್ತದೆ ಇಲ್ಲಿ ಎಲ್ಲ ಟಾಯ್ಲೆಟ್ ಶೌಚಾಲಯಗಳಿದೆ ಚೇರ್ಸ್ ಇದೆ ಫ್ಯಾನ್ಸ್ ಇದೆ ಹೀಗಾಗಿ ಭಾಳ ಚೆಂದ ಎಕ್ಸ್ಪೆಕ್ಟ್ ಆಗಿ ಇರೋದರಿಂದ ಇಡ್ಲೇ ನಡೆಸಬೇಕು ಅಂತ ಅದಕ್ಕೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಬಾಬು ಇರುವಂಥವ್ರಿಗೆ ಯಾವುದೇ ಪಕ್ಷ ಭೇದ ಇರೋದಿಲ್ಲ ಯಾವುದೇ ಜಾತಿ ಭೇದ ಇರೋದಿಲ್ಲ ಯಾವುದೇ ಧರ್ಮ ಅನ್ನುವಂಥದ್ದಿಲ್ಲ ಯಾರ್ಯಾರಿಗೆ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡಬೇಕು ಬ್ಯಾಂಕಿಂಗಲ್ಲಿ ರೈಲ್ವೆಯಲ್ಲಿ ಪಿ ಎಸ್ ಐ ಈ ರೀತಿ ಎಲ್ಲ ಇದರಲ್ಲಿ ಕೂಡ ಯಾವುದೂ ಕೂಡ ಅಡ್ಡಬಾರ್ದು ಬರೋದಿಲ್ಲ ಹಾಗಾಗಿ ಒಳ್ಳೆ ಯೋಜನೆಯನ್ನ ಮಾಡಿ ನಮ್ಮ ತಾಲೂಕಿನ ಯುವಕರಿಗೆ ಎಂಟಿಯರಿಗೆ ಮತ್ತು ಯಾರು ಈಗ ಕೆಲವರು ಮದುವೆ ಆಗಿರ್ತಾರೆ ಅವ್ರಿಗೆ ಮನೆಯಲ್ಲೇ ಇಟ್ಕೊಂಡು ಓದಬೇಕು ಈ ಎಕ್ಸಾಮ್ಸ್ ಬರೀಬೇಕು ಅಂಥವ್ರಿಗೂ ಕೂಡ ಅವಕಾಶ ಇದೆ ಅಂಥವರು ಕೂಡ ಬರೀ ವಿದ್ಯಾರ್ಥಿಗಳೇ ಅಲ್ಲ ಈಗ ಯಾರು ಮದುವೆ ಆಗಿ ಮನೆಗಳಲ್ಲಿ ಇರ್ತಾರೆ ಅವ್ರಿಗೆ ಆಸಕ್ತಿ ಇರುತ್ತೆ ಅಂದರೆ ಇಂಥದ್ರಲ್ಲಿ ಭಾಗವಹಿಸಬೇಕು ಐ ಎ ಎಸ್ ಎಕ್ಸಾಮ್ ಬರೀಬೇಕು ಕೆ ಎ ಎಸ್ ಎಕ್ಸಾಮ್ ಬರೀಬೇಕು ಅಥವಾ ಬೇರೆ ಬೇರೆ ಕಡೆ ಬ್ಯಾಂಕಿಂಗ್ ರೈಲ್ವೆ ಸಿ ಎಸ್ ಐ ಎಫ್ ಡಿ ಎ ಎಸ್ ಡಿ ಎ ಈ ರೀತಿ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ ಅಂಥವ್ರು ಕೂಡ ಇದರಲ್ಲಿ ಭಾಗವಹಿಸ್ಬೋದು ಒಂದು ವಿಶೇಷವಾಗಿ ಏನಂದರೆ ಇದು ಯಾರೂ ಕೂಡ ಒಂದು ರೂಪಾಯಿ ಶುಲ್ಕ ಕೊಡೋಂಗಿಲ್ಲ ಉಚಿತವಾಗಿ ಇದು ನಡೆಸುವಂಥದ್ದು ಹನ್ನೊಂದು ತಿಂಗಳ ಕಾಲ ಇದನ್ನು ನಡೆಸುವಂಥದ್ದು ಹನ್ನೊಂದು ತಿಂಗಳು ಕೂಡ ಕಾಲ ನಡೆಸುವಂಥದ್ದು ಇಲ್ಲಿ ನಮ್ಮ ಪಕ್ಷದ ಬ್ಯಾನರು ಯಾರು ಭಾವಚಿತ್ರಗಳು ಏನೂ ಇರೋದಿಲ್ಲ ಅದಕ್ಕೆ ಇದೆಲ್ಲ ಸ್ಕ್ರೀನ್ ಎಲ್ಲ ಹಾಕಿರ್ತಕ್ಕಂಥದ್ದು ಹಾಗಾಗಿ ಇಲ್ಲೇ ನಡೆಸಬೇಕು ಅಂತ ಈಗ ಹೊರಗಡೆ ಹೋದರೆ ನಾವು ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ರೇಟ್ ಕಟ್ಟಬೇಕಾಗ್ತದೆ ಅದಕ್ಕೆ ನಮ್ಮದೇ ಜಾಗ ಇರೋದರಿಂದ ಇಲ್ಲೇ ಮಾಡಬೇಕು ಅಂತ ನಮಗೆ ತೀರ್ಮಾನ ಮಾಡಿದ್ದೀವಿ ಇಲ್ಲ ಉಳಿದಂಥ ವಿಚಾರಗಳನ್ನು ಈ ಸ್ಪರ್ಧಾ ಲೈನ್ಸ್ನ ಮುಖ್ಯಸ್ಥರಾದಂಥ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ ಅವರು ಉಳಿದಂಥ ವಿಚಾರಗಳನ್ನು ನಿಮ್ಗೆ ತಿಳಿಸ್ತಾರೆ